kabaddi ಆಟಗಾರರೇ ಹಾಗೂ ಸಹೋದ್ಯೋಗಿ ಬಂಧು ಭಗಿನಿಯರೇ
ಹಾಂ,
ಟೀಮ್ ಮ್ಯಾನೇಜರ್ ಅಲ್ಲ ನೀವು?
ಮತ್ತು ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ನನ್ನ ವಂದನೆಗಳು.
ನಡೀತಲ್ಲ ಯಾರು?
ಬಹುಶಃ ಇವತ್ತು ಭಾಗವಹಿಸಿದ ಎಲ್ಲ ತಂಡಕ್ಕೂ ಬಹುಮಾನ ಗ್ಯಾರಂಟಿ. ಭಾಗವಹಿಸುವುದೇ ಮುಖ್ಯ. ಈ ದೇಶದ ಸ್ಲೋಗನ್ ಇದೆ, ಕ್ರೀಡೆಯಲ್ಲಿ ಭಾಗವಹಿಸುವುದು ಮುಖ್ಯ,
ಮೀಡಿಯಾ ಕರೀತಾರೆ, ಹೋಗಿ ನೀವು.
ಬರ್ತಾ ಇತ್ತು ನೋಡಿ ಸರ್.
ಬಹುಮಾನ ಅಲ್ಲ. ಈಗ ಭಾಗವಹಿಸಿದರೆ ನಾಲ್ಕು ತಂಡಕ್ಕೂ ಬಹುಮಾನ ನಾಲ್ಕು ಇದೆ ಇಲ್ಲಿ. ಹಾಗಾಗಿ ಚಂದಮಟ್ಟ ಆಟ ಆಡಿ ಬೈಂದೂರು ತಾಲೂಕಿನ ಕೀರ್ತಿಯನ್ನು ಜಿಲ್ಲಾ ಮತ್ತು ರಾಜ್ಯ ಮಟ್ಟದಲ್ಲಿ ಹೆಚ್ಚಿಸಿ ವಿಜೇತ ತಂಡದವರು ಫಿಫ್ಟಿ ಪರ್ಸೆಂಟ್ ಆಯ್ಕೆ ಆಗ್ತಾರೆ. ರನ್ನರ್ಸ್ ಅಪ್ ಇದ್ದವರಿಗೆ ಟ್ವೆಂಟಿ ಫೈವ್, ಅದರ್ಸ್ ಅಂದ್ರೆ ಯಾರು ವಿಜೇತ ತಂಡದಲ್ಲಿ ಇದ್ದಾರೆ ಅವರಿಗೆ ಜಾಸ್ತಿ, ಮತ್ತೊಂದು ಬರುತ್ತೆ. ಹಾಗಾಗಿ ಹೆಚ್ಚಿನ ಜನ ಆಯ್ಕೆ ಆಗುವುದು ಗ್ಯಾರಂಟಿ ಇದೆ, ಇದು ಸಂತೋಷ. ಹಾಗೆ ನಮ್ದು kabaddi ಟೀಮ್ ಮೊದಲು ಇರಲಿಲ್ಲ, ಒಂದು ಹದಿನೈದು ವರ್ಷದ ಹಿಂದೆ ಸ್ಟಾರ್ಟ್ ಆಗಿದ್ದು. ಪ್ರಭಾಕರ್ ನಮ್ಮ ನಾವೊಂದು ಕಾಲೇಜ್ ಮೇಲೆ ಅವಾಗ ಉಮೇಶ್ ನಾಯ್ಕರು ನಮ್ಮ kabaddi ಟೀಮ್ ಅನ್ನ ಅವರಿಗೆ ಕ್ರೀಡಾ ತರಬೇತಿಯನ್ನು ಸಹ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಅವರನ್ನು ಸ್ಮರಿಸ್ತೇನೆ ನಾನು. ಆಮೇಲೆ ತಂಡ ಪ್ರತಿ ವರ್ಷ ಭಾಗವಹಿಸ್ತೇವೆ, ಬಹುಮಾನ ಫಸ್ಟ್ ಸೆಕೆಂಡ್ ಬರ್ತಾ ಇದೆ. ಅದರಲ್ಲಿ ಬಹುಶಃ ಗೊತ್ತಿರ್ಬೋದು, kabaddi
ಬರ್ತಾ ಇತ್ತು ಇಲ್ಲಲ್ಲ,
C M Media ಯಾವ್ದು ಇದಲ್ಲ, ಚೇಂಜ್ ಮಾಡಿರೋ ಲೋಗೋ ಇಲ್ಲಲ್ಲ,
ಬೈಂದೂರು ಉಂಟು, ನಾವು ಉಂಟು ಅಂತ ಬೇರೆ ಯಾರು ಬರ್ಲಿಲ್ಲ ಗೊತ್ತಿಲ್ಲ.
ಇಲ್ಲ ಇಲ್ಲ
ವಾಲಿಬಾಲ್ ಹಾಗೆ ನಾವೊಂದು ಉಂಟು, ಬೈಂದೂರು ಉಂಟು, ಬೇರೆ ಯಾರು ಬರ್ಲಿಲ್ಲ.
ನಿಮ್ಮ ಚಾನಲೇ ಸಿಗ್ತಾ ಇಲ್ಲ ನಮಗೆ.
ಥ್ರೋಬಾಲ್ ಹಾಗೆ ಕೊಲ್ಲೂರು ಉಂಟು, ಬೈಂದೂರು ಉಂಟು, ಬರ್ಲಿಲ್ಲ ಬೇರೆಯವರು.
ಇಲ್ಲ ಇಲ್ಲ ಅಲ್ಲಿ ಬೇರೆ ಎಂತ ಹೊಡೀರಿ, ಯಕ್ಷಗಾನ ಹೊಡೀರಿ, ಯಕ್ಷಗಾನ ಅಂತ ಹೇಳಿ ಸಿ ಎಂ ಮೀಡಿಯಾಕ್ಕೆ,
ಅಂದ್ರೆ ಬಹುಮಾನ ಬಹುಶಃ ಗ್ಯಾರಂಟಿ ಅನ್ಸ್ಕೊಳ್ಳೋಕೆ ಬರುವುದಿಲ್ಲ. ಮತ್ತೆ ಬೈಂದೂರು ತಾಲೂಕಲ್ಲಿ ಕಾಲೇಜುಗಳ ಸಂಖ್ಯೆ ಕಡಿಮೆ, ಸರ್ಕಾರಿ ಕಾಲೇಜೇ ಇರುವುದು ಒಂದೆರಡು ಕಾಲೇಜ್ ಒಂಡಪ್ಪ ಇದ್ರು.
ಯಕ್ಷಗಾನ ಸಿ ಎಂ ಮೀಡಿಯಾಕ್ಕೆ,
ಕಾಲೇಜ್ ಎಲ್ಲ ಕುಂದಾಪುರ ತಾಲೂಕಲ್ಲಿ, ಅದು ಅನುದಾನ ರಹಿತ ಕಾಲೇಜು.
ಸಿ ಎಂ ಮೀಡಿಯಾ.
ಮೂರ್ ಸಾವಿರ, ಎರಡು ಸಾವಿರ, ನಾಲ್ಕು ಸಾವಿರ ಜನ ಮಕ್ಕಳು. ಸರ್ಕಾರಿ ಕಾಲೇಜಲ್ಲಿ ಬಹುಶಃ ಬೈಂದೂರು ಬೈಂದೂರು ತಾಲೂಕಲ್ಲಿ ಬಹುಶಃ ರಾಜ್ಯದಲ್ಲೇ ಇದಕ್ಕೆ
ಹೌದು, ಅಧ್ಯಕ್ಷರು ಅದೇನು ಕೆಳಗಡೆ.
ಇದಾ?
ವಿದಿನ್ ಹತ್ತೇ ನಂಬರ್ ಬರ್ಬೋದು
ಹಾಂ, ಸಿ ಎಂ ಮೀಡಿಯಾದ.
ಇದಲ್ಲ,
ಸಂಖ್ಯೆ ಬೈಂದೂರು
ಹೌದು,
ನೀವು ಲೋಗೋ ಚೇಂಜ್ ಮಾಡಿರಿ ಈಗಲ್ಲ,
ಕಾಲೇಜ್ ಮತ್ತೆ ಕುಂದಾಪುರ ಕಾಲೇಜ್, ಮತ್ತೆಲ್ಲ ಸಂಖ್ಯೆ ಕಡಿಮೆ ಇದೆ.
ಅದು ಲೈವ್ ಎಂತ ಇತ್ತು ಕಾಣ್ತಿತ್ತಾ?
ಇಲ್ಲ ಲೈವ್ ಸ್ಟ್ರೀಮ್ ಹೋಗಿದೆ.
ಇದಕ್ಕೆ ಕಾರಣ ಏನು ಗೊತ್ತಿಲ್ಲ, ಕಾರಣ ಹಲವು ಇರ್ಬೋದು.
ಹೌದು ಹೌದು,
ಕೆಲವರೆಲ್ಲ ಟೂ ಜಿಡಿಸಿ ಸಂಖ್ಯೆಯಲ್ಲಿ ಕಾಲೇಜ್ ನಡೀತಾ ಇದೆ, ಬೇಸರ ಸಂಗತಿ ಆಗ್ತಾ ಇದೆ.
ನಾಲ್ಕು ಜನ ನೋಡ್ತಾ ಇದ್ದಾರೆ.
ಸರ್ಕಾರಿ ಕಾಲೇಜನ್ನು ಜಾಸ್ತಿ ಇರ್ಬೇಕು, ಸರ್ಕಾರಿ ಕಾಲೇಜ್ ಜಾಸ್ತಿ ಬೇಕು.
ಯಾವುದು
ಎಲ್ಲರಿಗೂ ಸರ್ಕಾರಿ ಬಸ್ ಬೇಡ, ಸರ್ಕಾರಿ ಆಸ್ಪತ್ರೆ ಬೇಡ,
ಚಾನಲ್ಗೆ ಹೋಗಿ ಯಕ್ಷಗಾನ ಲೈವ್ ಬರಲ್ಲ.
ಸರ್ಕಾರಿ ಶಿಕ್ಷಣ ಸಂಸ್ಥೆ ಬೇಡ, ಸರ್ಕಾರಿ ಕೆಲಸ ಬೇಕು ಎಲ್ಲರಿಗೂ.
ಯಕ್ಷಗಾನ ಹೊಡೀರಿ, ಅದು ಕ್ಯಾನ್ಸಲ್ ಮಾಡಿ.
ಹಾಗಾಗಿ ಈ ಸರ್ಕಾರಿ ಕಾಲೇಜು ಬೈಂದೂರು ಕಾಲೇಜು ನೋಡಿದ್ರೆ ಇದು ತಾಲೂಕು ಮಟ್ಟ ಅಲ್ಲ, ಜಿಲ್ಲಾ ಮಟ್ಟ ಮಾಡುವಂತ ಒಳ್ಳೆ ಕ್ರೀಡಾಂಗಣ.
ಬರ್ತೈತಲ್ಲ,
ಮುಂದಿನ ದಿನದಲ್ಲಿ ಜಿಲ್ಲಾ ಮಟ್ಟದ ಪಂದ್ಯಾಟ ಇಲ್ಲಿ ಆಗ್ಲಿ.
ನೇರನೇ ಬರುತ್ತೆ. ರೊಟೇಟ್ ಆದ್ರೆ ಬರ್ತಾ ಇಲ್ಲ ಕಾಣಿ.
ಬೈಂದೂರಿಗೆ kabaddi ಯಲ್ಲಿ ಒಂದು ಇತಿಹಾಸ ಇದೆ, ಹಾಗೆ ಮುಂದುವರಿಲಿ ಅಂತ ಹೇಳ್ತಾ ನನ್ನನ್ನು ಒಂದೆರಡು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ರೊಟೇಟ್ ಆದ್ರೆ ಲಾಕ್ ಆಗ್ತದೆ. ರೊಟೇಟ್ ಮಾಡಿದ್ರೆ ಲಾಕ್ ಆಗ್ತದೆ ಫುಲ್ ಸ್ಕ್ರೀನ್ ಮಾಡಿದ್ರೆ. ತಗೊಳ್ತಿಲ್ಲ.
ಜೈ ಹಿಂದ್, ಜೈ ಕರ್ನಾಟಕ.
ರೊಟೇಟ್ ಮಾಡಿದ್ರೆ ಬರ್ತದೆ.
ಸರ್, ನಿಮ್ಮ ಮಾತುಗಳಿಗೆ ಧನ್ಯವಾದಗಳು ಸರ್.
ಹಾಂ, ರೊಟೇಟ್ ಆದ್ರೆ ಬರ್ತಾ ಇಲ್ಲ.
ಮುಂದಿನ ಅತಿಥಿಗಳಿಗಾಗಿ ಶ್ರೀಯುತ ಸುಖೇಶ್ ಶೆಟ್ಟಿ
ಹಾಂ, ಈಗ ಬರ್ತಾ ಇತ್ತಲ್ಲ. ಹಾಂ.
ವಿದ್ಯಾರ್ಥಿ ಎರಡು ಮಾತು ಮಾಡಬೇಕು.
ಹ್ಞೂ.
ಸರ್ವರಿಗೂ ನಮಸ್ಕಾರ. ಸರ್ಕಾರಿ ಪದವಿ ಪೂರ್ವ ಕಾಲೇಜು ಬೈಂದೂರು ಹಾಗೆ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಜಂಟಿ ಆಶ್ರಯದಲ್ಲಿ ನಡೆಯುತ್ತಿರುವ ಈ ಒಂದು ಬೈಂದೂರು ತಾಲೂಕು ಮಟ್ಟದ kabaddi ಪಂದ್ಯದ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷರೇ ಹಾಗೆ ಉದ್ಘಾಟಕರೇ ಹಾಗೆ ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗೌರವಾನ್ವಿತರೇ, ಈ ಒಂದು ಪಂದ್ಯಾಟಕ್ಕೆ ಆಗಮಿಸಿದ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿಯರೇ ಹಾಗೆ ಈ ಸಂಸ್ಥೆಯ ಬೋಧಕ ಬೋಧಕೇತರ ಸಿಬ್ಬಂದಿಯವರೇ ಹಾಗೆ ವಿದ್ಯಾರ್ಥಿಗಳು, ಜೀವನ್ ಜೀವನ್ ಸರ್ ಅವರು ಇವಾಗಲೇ ಹೇಳಿದ್ದಾರೆ, ನಮ್ಮ ಬೈಂದೂರು ತಾಲೂಕಿನಲ್ಲಿ ಆರೇ ಕಾಲೇಜುಗಳು, ಸರ್ಕಾರಿ ಕಾಲೇಜುಗಳ ಸಂಖ್ಯೆ ಜಾಸ್ತಿ, ಆದ್ರೆ ಬೇರೆ ಎಲ್ಲ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ. ಅತ್ಯಂತ ಹೆಚ್ಚು ಸಂಖ್ಯೆ ಇರುವ ವಿದ್ಯಾರ್ಥಿಗಳ ಸಂಖ್ಯೆ ಇರುವ ಸಾವಿರದ ಇನ್ನೂರಕ್ಕೂ ಮಿಕ್ಕಿ ವಿದ್ಯಾರ್ಥಿಗಳ ಸಂಖ್ಯೆ ಇರುವ ಈ ಒಂದು ವಿದ್ಯಾಸಂಸ್ಥೆಯಲ್ಲಿ ಈ ಒಂದು ಸಂಘಟನೆ ಮಾಡೋದು ಮಾಡ್ತಾ ಇರೋದು ಅತ್ಯಂತ ಹೆಮ್ಮೆ ಅನಿಸ್ತದೆ. ಅದಕ್ಕಿಂತ ಮುಖ್ಯವಾಗಿ ಈ ಒಂದು ವ್ಯವಸ್ಥೆ ಒಂದು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಅಥವಾ ಒಂದು ಇಂಥ ಒಂದು ವ್ಯವಸ್ಥೆಯನ್ನ ವ್ಯವಸ್ಥೆ ನೋಡಿದಾಗ ತುಂಬಾ ಹೆಮ್ಮೆ ಆಗ್ತದೆ. ಮುಂದಿನ ದಿನದ ದಿನಗಳಲ್ಲಿ ನಾವು ಸರ್ಕಾರಿ ಸಂಸ್ಥೆಯನ್ನ ಬೆಳೆಸಬೇಕು. ಅದು ಮಾತಿಗೆ ಮಾತ್ರ ಆಗ್ಬಾರ್ದು. ಜೀವನ್ ಸರ್ ಹೇಳಿದ ಹಾಗೆ ನಮಗೆ ಬೇರೆ ಯಾವುದಕ್ಕೂ ಸಹ ಸರ್ಕಾರದ ವ್ಯವಸ್ಥೆ ಬೇಡ, ಉದ್ಯೋಗ ಮಾತ್ರ ಸರ್ಕಾರ ಬೇಕು, ಅದು ಆಗ್ಬಾರ್ದು. ಆ ನೆಲೆಯಲ್ಲಿ ನಾವೆಲ್ಲ ಚಿಂತನೆ ಮಾಡಬೇಕು. ಹಾಗೇನೆ ಈ ಒಂದು ಪಂದ್ಯಾಟದಲ್ಲಿ ಬಾಲಕರ ಎರಡು ತಂಡ, ಬಾಲಕಿಯರ ಎರಡು ತಂಡಗಳು ಭಾಗವಹಿಸ್ತದೆ. ಆದ್ರೆ ಭಾಗವಹಿಸುವ ತಂಡಗಳ ಸಂಖ್ಯೆ ಕಡಿಮೆ ಇದ್ರೂ ತೊಂದರೆ ಇಲ್ಲ, ಇಲ್ಲಿ ಉತ್ತಮ ರೀತಿಯ ಪ್ರದರ್ಶನವನ್ನು ನೀವು ನೀಡಬೇಕು. ಹಾಗೇನೆ ದಿನಾಂಕ ಇಪ್ಪತ್ತ್ ಮೂರಕ್ಕೆ, ಇದೇ ತಿಂಗಳ ಇಪ್ಪತ್ತ್ ಮೂರನೇ ತಾರೀಕು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕುಂದಾಪುರದಲ್ಲಿ ಜಿಲ್ಲಾ ಮಟ್ಟದ ಪಂದ್ಯಾಟ ನಡೀತದೆ. ಅಲ್ಲಿ ಬೈಂದೂರಿನ ಹೆಸರನ್ನು ನೀವು ಬೆಳೆಸಬೇಕು. ಅಂದ್ರೆ ಒಂದು ಸಂಘಟಿತವಾಗಿ ಟೀಮನ್ನ ತಯಾರಿಗೊಳಿಸಿಕೊಳ್ಬೇಕು. ಯಾವುದೇ ತಂಡ ವಿದ್ಯು ವಿಜೇತರಾಗಲಿ ಆ ತಂಡದ ಮುಂದಾಳತ್ವದಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದ ವಿದ್ಯಾರ್ಥಿಗಳನ್ನು ತೆಗೆದುಕೊಂಡು ಉತ್ತಮ ತಂಡವನ್ನು ಕಟ್ಟುವ ಮೂಲಕ ಜಿಲ್ಲಾ ಮಟ್ಟದಲ್ಲಿ ಪ್ರಶಸ್ತಿಯನ್ನು ನಮ್ಮದಾಗಿಸಿಕೊಳ್ಬೇಕು. ಆ ನೆಲೆಯಲ್ಲಿ ಬೈಂದೂರು ತಾಲೂಕಿನ ಎಲ್ಲ kabaddi ಪಟುಗಳು ಆಲೋಚಿಸಬೇಕಂತ ನಾನು ಕೇಳ್ಕೊಳ್ತಿದ್ದೇನೆ.
ಹಾಗೆಯೇ ಈ ಒಂದು ಸಂಘಟನೆ ಮಾಡಿದ ಈ ಸಂಸ್ಥೆಯ ಪ್ರಾಂಶುಪಾಲರಿಗೆ ಹಾಗೆ ಸಂಬಂಧಿಸಿದ ಎಲ್ಲರಿಗೂ ಸಹ ಒಂದೇ ಮಾತಿನಲ್ಲಿ ನಾನು ಕೃತಜ್ಞತೆಗಳನ್ನು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಜೈ ಹಿಂದ್.
ತಮ್ಮ ಸ್ಫೂರ್ತಿದಾಯಕ ಮಾತುಗಳಿಗೆ ವಂದನೆಗಳು ಸರ್. ಈಗ ಕಾರ್ಯಕ್ರಮದ ಘನ ಅಧ್ಯಕ್ಷತೆ ವಹಿಸಿದಂತಹ ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದಂತಹ ಶ್ರೀ ಮಂಜುನಾಥ್ ಬಿ ನಾಯ್ಕ ಅವರ ಅಧ್ಯಕ್ಷತೆ.
ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ ಹಾಗೂ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಬೈಂದೂರು ಅವರ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ತಾಲೂಕು ಮಟ್ಟದ kabaddi ಪಂದ್ಯಾಟ ನಡೀತಾ ಇದೆ.
ಇಟ್ಕೊಂಡಿರಕ
ಈ ಪಂದ್ಯಾಟ ಪಂದ್ಯಾಟದ ಉದ್ಘಾಟನೆಗೆ ನಮ್ಮ ಮಾನ್ಯ ಶಾಸಕರು ಬರಬೇಕಿತ್ತು, ಆದರೆ ಅನಿವಾರ್ಯ ಕಾರಣದಿಂದ ಅವರಿಗೆ ಬರ್ಲಿಕ್ಕಾಗಿಲ್ಲ.
ಹಾಗೇನಿಲ್ಲ, ಹೋಗ್ತಾ ಇರ್ಲಿ, ಹೋಗ್ತಾ ಇರ್ಲಿಲ್ಲ ಇವಾಗ.
ಆ ಸ್ಥಾನವನ್ನ ನಮ್ಮ ಸಂಸ್ಥೆಯ ಕಾಲೇಜ್ ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷರಾದ ರಾಜಶೇಖರ್ ಅವರು ಪಡ್ಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಆಸೀನರಾಗಿದ್ದಂತಹ ನಮ್ಮ ವೈಸ್ ಪ್ರೆಸಿಡೆಂಟ್ ಆದಂತಹ ರಾಜಶೇಖರ್ ಅವರೇ, ಕಾಲೇಜ್ ಅಭಿವೃದ್ಧಿ ಸಮಿತಿಯ ಸದಸ್ಯರಾದಂತಹ ಶ್ರೀನಿವಾಸ್ ಹೆಗ್ಡೆ ಅವರೇ, ಅದೇ ರೀತಿಯಾಗಿ ಇನ್ನೋರ್ವ ಕಾಲೇಜ್ ಅಭಿವೃದ್ಧಿ ಸಮಿತಿಯ ಸಮಿತಿಯ ಸದಸ್ಯರಾದ ನಾರಾಯಣ್ ದೇವಾಡಿಗರವರೇ, ಹಾಗೆಯೇ ನಮ್ಮ ಹೈಸ್ಕೂಲ್ ವಿಭಾಗದ ವೈಸ್ ಪ್ರಿನ್ಸಿಪಲ್ ಆದಂತಹ ಚಿತ್ರ ಮೇಡಮ್ ರವರೇ, ಅದೇ ರೀತಿಯಾಗಿ ನಮ್ಮ ತಾಲೂಕು ಮಟ್ಟದ ಕ್ರೀಡೆಗೆ ಸಂಬಂಧಪಟ್ಟಂತಹ ನೋಡಲ್ ಆಫೀಸರ್ ಆದಂತಹ ಶಿವಕೇಶ್ ಅವರೇ,
ಅರೆ ಮೊಬೈಲ್ ತೆಗೆ, ಯೂಟ್ಯೂಬ್ ಹೋಗ, C M Media search.
ದೈಹಿಕ ಶಿಕ್ಷಣ ಶಿಕ್ಷಕ ಸಂಘದ ಹಾಗೂ ದೈಹಿಕ ನಿರ್ದೇಶಕರ ಸಂಘದ ಅಧ್ಯಕ್ಷರಾದ Jeevan ಅವರೇ, ಹಾಗೆ ನಮ್ಮ ಸಂಸ್ಥೆಯ ಹೈಸ್ಕೂಲ್ ವಿಭಾಗದ ದೈಹಿಕ ಶಿಕ್ಷಣ ಶಿಕ್ಷಕರಾದ ಪ್ರಭಾಕರ್ ಅವರೇ, ಹಾಗೆ ನಮ್ಮ
C M Media C M Media
ಲಿಂಕ್ ಲಿಂಕ್ ಇದ್ರೆ ಶೇರ್ ಮಾಡು.
ಇನ್ನೋರ್ವ ದೈಹಿಕ ಶಿಕ್ಷಣ ಶಿಕ್ಷಕರಾದ ಹೆಮ್ಮಾಡಿಯ
ಸಿ ಎಂ ಇಡಿ ಯಕ್ಷಗಾನ.
C M Media ಅಂತ ಇತ್ತು.
ಉಮೇಶ್ ನಾಯ್ಕರವರೇ, ಇಲ್ಲಿ ಬಂದಂತಹ ಎಲ್ಲ ಕ್ರೀಡಾ ಸಂಯೋಜಕರೇ, ಟೀಮ್ ಮ್ಯಾನೇಜರ್ ಅವರೇ, ಎಲ್ಲ ನನ್ನ ಉಪನ್ಯಾಸಕ ಮಿತ್ರರೇ, ಎಲ್ಲ ಎರಡೂ ಸಂಸ್ಥೆಯ ಕ್ರೀಡಾ ಪಟುಗಳೇ, ಆಕ್ಚುಲಿ ಹೇಳ್ಬೇಕಂದ್ರೆ kabaddi ಇವತ್ತು ನಡೀತಿರ್ಲಿಲ್ವೇನೋ ಅನ್ಸಿತ್ತು.
ಅದೊಂದು ಗ್ರೂಪ್ ಯಾಕೆ?
ಯಾಕಂದ್ರೆ ಆ ದಿನ ನಮ್ಮ ಉಪನಿರ್ದೇಶಕರು ಒಂದು ಕ್ರೀಡೆಗೆ ಸಂಬಂಧಪಟ್ಟಂತ ಸಭೆಯನ್ನ ನಡೆಸಿದ್ರು.
ಸಾಮಾನ್ಯವಾಗಿ ಪ್ರತಿ ಯಾವುದೇ ಒಂದು ಕಾಲೇಜಿಗೆ ನಾವು ಟೀಮನ್ನ ಒಂದು ಪಂದ್ಯಾಟವನ್ನು ಅಲಾಟ್ ಮಾಡ್ಬೇಕಂದ್ರೆ ನಮ್ಮ ಪ್ರಾಂಶುಪಾಲರ ಒಪ್ಪಿಗೆಯನ್ನು ಪಡ್ಕೊಂಡು ಆಮೇಲೆ ಅಲ್ಲಿ ಅಲಾಟ್ ಮಾಡ್ಬೇಕಾಗಿತ್ತು. ಆದ್ರೆ ಈ ಸರಿ ಏನ್ ಮಾಡೋದಂದ್ರೆ ನಮ್ಮ ಉಪನಿರ್ದೇಶಕರು ಅವರೇ ಲಿಸ್ಟ್ ಮಾಡಿ ನಮ್ಮ ಸಂಸ್ಥೆಗೆ kabaddi ಪಂದ್ಯಾಟವನ್ನ ಅಲಾಟ್ ಮಾಡಿದ್ರು. ಆ ಸಂದರ್ಭದಲ್ಲಿ ನಮ್ಮ ಸುಖೇಶ್ ಶೆಟ್ಟಿ ನಮ್ಮ ಜೊತೆ ಇದ್ರು. ನಾನು ಅಬ್ಜೆಕ್ಷನ್ ಮಾಡ್ಬೇಕಂತ ಮಾಡಿದ್ದೆ, ಯಾಕಂದ್ರೆ ಇದು ನಾವು ನಡೀತಿರೋದು ಎರಡನೇ ಸಾರಿ ನನ್ನ ಒಂದು ಪೀರಿಯಡ್ ಅಲ್ಲಿ ಸೆಕೆಂಡ್ ಟೈಮ್ ನಾವು kabaddi ಪಂದ್ಯಾಟವನ್ನು ತಾಲೂಕು ಮಟ್ಟದ kabaddi ಪಂದ್ಯಾಟವನ್ನು ನಡೆಸ್ತಿದ್ದೇವೆ.
ಇದು ಮಿಸ್ ಎಂದಾಯ್ತು? ಲೈವ್ ಗೊತ್ತಾ? C M Media
ಸ್ವಲ್ಪ kabaddi ಅಂದ ತಕ್ಷಣ ಸ್ವಲ್ಪ ಕಾಂಪ್ಲಿಕೇಶನ್, ಹ್ಮ್ ಯಾಕೋ ಒಂಥರ ಒಂದು ರ್ಯಾಶ್ ಗೇಮ್ ಇದು.
ಇದು
ಡಿಸಿಷನ್ ಇರ್ಬೋದು ಅಥವಾ ವಿದ್ಯಾರ್ಥಿಗಳ ಮನೋಭಾವ ಇರ್ಬೋದು ಅಥವಾ ಟೀಮಿನ ಮ್ಯಾನೇಜರ್ ಮನೋಭಾವ ಇರ್ಬೋದು, ಸ್ವಲ್ಪ ಏನಿರುತ್ತೆ ಏನೋ ಒಂಥರ ಚೇಂಜ್ ಇರುತ್ತೆ.
ಇದೆಲ್ಲ ಬೇಡ, ಲೈವ್ ಐತೆ. ಸೌಂಡ್ ಕೇಣ
ಉಳಿದ ಪಂದ್ಯಾಟಕ್ಕಿಂತ ಇದರಲ್ಲಿ ಸ್ವಲ್ಪ ಏನೋ ಒಂಥರ ತರಾತುರಿ ಅಥವಾ ಆ ಡಿಸಿಷನ್ ಮೇಕಿಂಗ್ ಇರ್ಬೋದು ಎಲ್ಲವೂ. ಹಾಗಾಗಿ ಸ್ವಲ್ಪ ನಮ್ಗೆ ಗೊಂದಲ ಇತ್ತು. ನಾನೇನ್ ಮಾಡಿದೆ, ಡಿ ಡಿ ಅವರಿಗೆ ಕಂಪ್ಲೇಂಟ್ ಮಾಡಿ ಅದು ಕ್ಯಾನ್ಸಲ್ ಮಾಡೋಕೆ ಪ್ರಯತ್ನ ಮಾಡಿದೆ. ಆದ್ರೆ ನಮ್ಮ ಸುಖೇಶ್ ಶೆಟ್ಟರು ಅವರು ಹೇಳ್ತಿದ್ರು, ಸರ್ ಏನ್ ತೊಂದ್ರೆ ಇಲ್ಲ ಸರ್, ತಗೊಳ್ಳಿ, ನಾವೆಲ್ಲ ಇದ್ದೇವೆ, ಕೋಆಪರೇಷನ್ ಕೊಡ್ತೇವೆ ಅಂತ ಹೇಳಿದ್ರು. ಹಾಗಾಗಿ ನಾನು ಈ ವರ್ಷ ಈ ಪಂದ್ಯಾಟಕ್ಕ ಪಂದ್ಯಾಟ ನಡೆಸಲಿಕ್ಕೆ ಒಪ್ಕೊಂಡೆ.
ಎಷ್ಟು ಜನ ಲೈವ್ ಇಲ್ಲ?
ನಮ್ಮ ಮಟ್ಟಿಗೆ ನಾವು ಆದಷ್ಟು ತಯಾರಿ ಮಾಡ್ಕೊಂಡಿದ್ದೇವೆ.
ಇಲ್ಲ ಮನೆ ಶೇರ್ ಕೊಡು,
ಈಗ ಈಗಷ್ಟೇ ಜೀವನ್ ಶೆಟ್ಟಿ ಹೇಳಿದಾಗೆ ಅದ್ದೂರಿಯಾಗಿ ಒಂದು ಕೋರ್ಟ್ ಅನ್ನು ರೆಡಿ ಮಾಡಿದ್ದೇವೆ.
ಶೇರ್ ಲೈಕ್ ಕೊಡ, ಶೇರ್ ನಂಗೆ ಕೊಡು.
ಈ ಕೋರ್ಟ್ ಅಲ್ಲಿ ಜಿಲ್ಲಾ ಮಟ್ಟದ ಒಂದು ಪಂದ್ಯಾಟವನ್ನು ಕೂಡ ನಡೆಸಬಹುದು, ಅಷ್ಟು ಪ್ರೀ ಪ್ಲಾನ್ ಆಗಿ ಮಾಡಿದ್ದೇವೆ. ಕೊಡುಗೆಗಳ ದಾನಿಗಳಿಂದ ನಾವು ಸುಮಾರು ಎಂಟು ಸಾವಿರ ರೂಪಾಯಿ ಖರ್ಚು ಮಾಡಿ ಈ ಒಂದು ಮ್ಯಾಟ್ ಅನ್ನ ವಿದ್ಯಾರ್ಥಿಗಳಿಗೋಸ್ಕರ, ವಿದ್ಯಾರ್ಥಿಗಳಿಗೆ ತೊಂದರೆ ಆಗಬಾರ್ದು, ಗಾಯ ಆಗಬಾರ್ದು, ಕೈಕಾಲಿಗೆ ನೋವಾಗಬಾರ್ದು ಅನ್ನೋ ದೃಷ್ಟಿಯಿಂದ ನಾವು ಎಲ್ಲ ರಿಕ್ವೆಸ್ಟ್ ಮಾಡಿ ದಾನಿಗಳಿಂದ ಸಂಗ್ರಹಿಸಿ ಅದನ್ನ ವ್ಯವಸ್ಥೆ ಮಾಡಿದ್ದೇವೆ.
ಈಗ ಪ್ಲೇ ಮಾಡಿ.
ಆದ್ರೆ ಕ್ರೀಡಾಪಟುಗಳಲ್ಲಿ ಒಂದು ರಿಕ್ವೆಸ್ಟ್ ಅಂದ್ರೆ ನೀವು ಕ್ರೀಡಾಭಿಮಾನದಿಂದ ಆಟವನ್ನ ಆಡ್ಬೇಕು.
ಡಸ್ಟ್ಬಿನ್ ಕೂಗು
ಇಲ್ಲಿ ಸೋಲು ಗೆಲುವು ಇಂಪಾರ್ಟೆಂಟ್ ಅಲ್ಲ. ಈಗಷ್ಟೇ ನಮ್ಮ ಇಬ್ಬರು ಜೀವನ್ ಶೆಟ್ಟರ್ ಇರ್ಬೋದು, ಕೆ ಶೆಟ್ಟರ್ ಹೇಳಿದ್ರು, ಇಬ್ಬರಿಗೂ ಪ್ರೈಸ್ ಗ್ಯಾರಂಟಿ.
ಬ್ಯಾಗ್ ತೆಗ್ದಲ್ಲ.
ಯಾಕಂದ್ರೆ ಫಿಫ್ಟಿ ಫಿಫ್ಟಿ ಮಾಡಿದ್ರು ಇಲ್ಲಿ ಫಿಫ್ಟಿ ಅಲ್ಲಿ ಫಿಫ್ಟಿ ಆಗ್ತಾರೆ, ಅಥವಾ ಸಿಕ್ಸ್ಟಿ ಫೋರ್ಟಿ ಮಾಡಿದ್ರು ಇಲ್ಲಿಂದ ಸಿಕ್ಸ್ಟಿ ಫಸ್ಟ್ ಬಂದಲ್ಲಿ ಸಿಕ್ಸ್ಟಿ, ಸೆಕೆಂಡ್ ಬಂದಲ್ಲಿ ಫೋರ್ಟಿ ಇರ್ತಾರೆ.
ಎಲ್ಲಿತ್ತ ಏನು ಬರಲ್ಲ, ನೆಟ್ ಸರಿ ಇಲ್ಲ.
ಆದ್ರೆ ಇಲ್ಲಿ ನೀವು
ನೀ ಕಳ್ಸೋದು ನಂಗೆ ಕಳಿಸಿದೆ ಕಾಣಪ್ಪ ಅಷ್ಟೇ.
ರೆಫರಿ ಅಥವಾ ನಿರ್ಣಾಯಕರ ನಿರ್ಣಯಕ್ಕೆ ಬದ್ಧವಾಗಿರ್ಬೇಕಾಗ್ತದೆ. ನಾವು ಸ್ಟ್ರಿಕ್ಟ್ ಆಗಿ ಹೇಳ್ತೇನೆ, ಅಲ್ಲಿ ಆರ್ಗ್ಯೂ ಮಾಡುವಂತಹದ್ದು ಅವ್ರ ಮೇಲೆ ಕಂಪ್ಲೇಂಟ್ ಮಾಡುವಂತದ್ದು ಇಲ್ಲ.
ನಿನ್ನೆ ತೋಟ ಮಾಡ್ಕೊಂಡು ಹೆದ್ರು
ಯಾಕಂದ್ರೆ ನಾವು ನೋಡ್ಬೇಕಾದ್ರೆ, ಸೆಲೆಕ್ಟ್ ಮಾಡ್ಬೇಕಾದ್ರೆ ಅವರ ರಿಕ್ವೆಸ್ಟ್ ಮಾಡಿ ಅವ್ರನ್ನ ಕರೆದಿದ್ದೇವೆ. ನಿರ್ಣಾಯಕ ಅಂದ್ರೆ ಅವ್ರು ಜಡ್ಜ್ ಇದ್ದಂಗೆ ಅಲ್ವಾ?
ಎಲ್ಲರೂ ಹಂಗೆ ಸರ್ ಎಂತ ಈಚೆ ಬದಿ ಕಾಣುದಂಗೆ, ನೀವು ಈಚೆ ಬದಿ
ಕೋರ್ಟ್ ಅಲ್ಲಿ ಜಡ್ಜ್ ಹೇಗಿರ್ತಾರೆ ಹಾಗೆ ಅವರ ನಿರ್ಣಯಕ್ಕೆ ನಾವು ಬದ್ಧವಾಗಿರ್ಬೇಕು, ಯಾರು ಆರ್ಗ್ಯೂ ಮಾಡಂಗಿಲ್ಲ.
ಅದೇ ಎಂತಂದ್ರೆ
ಯಾಕಂದ್ರೆ ನುರಿತ ಅನುಭವಿ ಶಿಕ್ಷಕರನ್ನ, ಉಪನ್ಯಾಸಕರನ್ನ ನಾವು ಇಲ್ಲಿ ಕರೆದಿದ್ದೇವೆ.
ನೀವು ಹೆದ್ರಿ ಹೊರ ಎಲ್ಲ ಸೈಲೆಂಟ್ ಇದ್ದೆ.
ಹಾಗಾಗಿ ಅವರ ನಿರ್ಣಯವೇ ಅಂತಿಮ. ಮ್ಯಾನ್ಯಲ್ ಎರರ್ ಇರ್ತದೆ, ಹ್ಯೂಮನ್ ಎರರ್ ಇರ್ತದೆ. ಯಾಕಂದ್ರೆ ನೂರಕ್ಕೆ ಅವರು ಮಾಡ್ಲಿಕ್ಕೆ ಬರೋದ ಇಲ್ಲಿ ಥರ್ಡ್ ಅಂಪೈರ್ ಇಲ್ಲ, ನಮ್ಮ ಇಲ್ಲಿ ಎಲೆಕ್ಟ್ರಾನಿಕ್ ಡಿವೈಸ್ ಇಲ್ಲ, ಅದನ್ನ ರೀಚೆಕ್ ಮಾಡ್ಲಿಕ್ಕೆ ಥರ್ಡ್ ಅಂಪೈರ್ ಕೊಡ್ಲಿಕ್ಕೆ ಅವಕಾಶ ಇಲ್ಲ.
ಮಂಜು ಮುಂದ್ವಾ ನೀನು ನಂಗೆ ಸಪೋರ್ಟ್ ಕೊಡು ಕೈಗೆ, ನನ್ನ ಕೈಗೆ ಅಡಿ ಅಡಿ ಕೈ ಮುಂದ್ವಾ ಮುಂದ್ವಾ
ಹಾಗಾಗಿ ಅವ್ರು ನೋಡ್ಬೇಕು, ಕೊಡ್ಬೇಕಾ ಡಿಸಿಷನ್ ಕೊಡ್ಬೇಕಾದ್ರೆ ನೋಡಿ ಕೊಟ್ಟಿರ್ತಾರೆ. ಅದಕ್ಕೆ ನೀವೆಲ್ಲರೂ ಬದ್ಧವಾಗಿರ್ಬೇಕು.
ಆ ನಿಟ್ಟಿನಲ್ಲಿ ಸಂಸ್ಥೆಗೆ ಯಾವುದೇ ಕಳಂಕ ಬರದೇ ಇರುವ ರೀತಿಯಲ್ಲಿ ನೀವು ವರ್ತಿಸಿ ಈ ಒಂದು ಪಂದ್ಯಾಟ ಯಶಸ್ವಿಗೊಳಿಸಬೇಕೆಂದು ನಿಮ್ಮಲ್ಲಿ ಹೇಳ್ಕೊಳ್ತಾ, ಇಲ್ಲಿ ನಮಗೆ ಎಲ್ಲರಿಗೂ ವಂದಿಸ್ತಾ, ಇಲ್ಲಿ ಬಂದಂತ ನಮಗೆ ಸಹಕಾರ ಮಾಡುತ್ತಾ ಎಲ್ಲರಿಗೂ ಇನ್ನೊಂದು ಸಂಸ್ಥೆ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಕಳಿಸ್ದೆ, ಕಳಿಸಿದ್ಯಾ? ಶೇರ್ ಕೊಡ, ಲಿಂಕ್ ಶೇರ್ ಕೊಡು, ಶೇರ್ ಶೇರ್ ಕೊಡು, ಶೇರ್. ನಿನ್ನದು ನಿಂದಿದ್ರಾಗೆ ಶೇರ್ ಕೊಡು. ಅಲ್ಲ, ನಾನು ವಾಟ್ಸಪ್ ಒಂದು ಕೆಲಸ ಮಾಡಿ, ನೀ ಹೆಂಗೆ ಗೊತ್ತಾ?
ಸರ್, ನಿಮ್ಮ ಅಧ್ಯಕ್ಷ ನುಡಿಗೆ ವಂದನೆಗಳು ಸರ್. ಈಗ ಕಾರ್ಯಕ್ರಮದ ಅಂತಿಮ ಘಟ್ಟ ವಂದನಾರ್ಪಣೆ ನೆರವೇರಿಸಿಕೊಡ್ಲಿಕ್ಕಿದ್ದಾರೆ ನಮ್ಮ ಕಾಲೇಜಿನ
ಅಲ್ಲ, ಶೇರ್ ಕೊಡು, ಶೇರ್ ಶೇರ್ ವಾಟ್ಸಪ್ ಅದ್ರಾಗೆ ಯಾರಿಗೆ ಕಳಿಸ್ತೀಗ?
ಗಣಿತಶಾಸ್ತ್ರ ಉಪನಿರ್ದೇಶಕರಾದಂತಹ ಪ್ರಸನ್ನಯ್ಯ ಸರ್
ನೋಟ್ಸ್ ಗ್ರೂಪ್ ಯಾಕೆ?
ಸುದಿನ ಹೆಂಗೆ?
ಅವರು.
ಹಾಂ, ಇದು ಕಾಲೇಜ್ ಗ್ರೂಪ್ ಅದು,
ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದು ಸಾಲಿನ
ಹಾಂ,
ಕಾಲೇಜ್ ಗ್ರೂಪ್
ತಾಲೂಕು ಮಟ್ಟದ ಬೈಂದೂರು ತಾಲೂಕು ಮಟ್ಟದ kabaddi ಪಂದ್ಯಾಟದಲ್ಲಿ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಂತ ನಮ್ಮ ಪ್ರಾಂಶುಪಾಲರು ಶ್ರೀ ಮಂಜುನಾಥ್ ವಿನಾಯಕ್ ಸರ್, ಎಲ್ಲ ನಮ್ಮ ನಿಮ್ಮೆಲ್ಲರ ಪರವಾಗಿ ಸರ್ ನಿಮಗೆ ಧನ್ಯವಾದಗಳು.
ಅದೆಲ್ಲ ಬರ್ದೆ. ಅದು ಜಿ ಪಿ ಯು ಸಿ ಸ್ಟಾಫ್, ಅದು ಸೂತ ಮಿಸ್ ಕಳ್ಸ.
ಹಾಗೆ ಮಾನ್ಯ ಶಾಸಕರಂತ ಶ್ರೀ ಗುರುರಾಜ್ ಶೆಟ್ಟಿ ಗಟ್ಟಿಯಾಳು ಸರ್ ಅವರು ಬರಬೇಕಿತ್ತು,
ನಾ ಮೊಬೈಲ್ ಹಿಡ್ಕೊಂಡಿರ ಕಾಣೆ.
ಇದೆಯಾ?
ಅನಿವಾರ್ಯವಾಗಿ ಅವರಿಗೆ ಬರ್ಲಿಕ್ಕಾಗಿಲ್ಲ ಸರ್, ನಿಮಗೂ ಸಹ ಧನ್ಯವಾದಗಳು. ಹಾಗೆ ಉದ್ಘಾಟನೆಯನ್ನ ಈ ಒಂದು kabaddi ಪಂದ್ಯಾಟದ ಉದ್ಘಾಟನೆ ಮಾಡಿದಂತ ಶ್ರೀ ರಾಜಶೇಖರ್ ಬಿ ಅವರು ನಮ್ಮ ಕಾಲೇಜು ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷರು ಸರ್, ನಿಮಗೂ ಸಹ ಧನ್ಯವಾದಗಳು ಸರ್. ಹಾಗೆ ಅಭಿವೃದ್ಧಿ ಸಮಿತಿಯ ಸದಸ್ಯರಾದಂತ ಶ್ರೀ ಶ್ರೀನಿವಾಸ ಸರ್, ನಿಮಗೂ ಸಹ ಧನ್ಯವಾದಗಳು.
ಅಂದ್ರ
ಕ್ಲಾರಿಟಿ ಇಲ್ಲ ಗಡ.
ಹಾಗೂ ಮತ್ತವರಾದಂತ ಶ್ರೀ ನಾರಾಯಣ ದೇವಡಿಗ ಸರ್, ನಿಮಗೂ ಧನ್ಯವಾದಗಳು. ಹಾಗೆ ಉಡುಪಿ ಜಿಲ್ಲೆಯ ದೈಹಿಕ ಶಿಕ್ಷಕರ ಅಧ್ಯಕ್ಷರಾದಂತ ಶ್ರೀ ಜೀವನ್ ಕುಮಾರ್ ಶೆಟ್ಟಿ ಸರ್, ನಿಮಗೂ ಸಹ ಧನ್ಯವಾದಗಳು.
ಅದ್ ಲಿಂಕ್ ಕಾಪಿ ಮಾಡ, ಕಾಪಿ ಮಾಡಿ ಲಿಂಕ್. ಬ್ಯಾಕ್ ಹೋಗು ಇನ್ಸ್ಟಾಗ್ರಾಮ್ ಹೋಗು,
ಹಾಗೆ ಬೈಂದೂರು ತಾಲೂಕಿನ ಈ ಒಂದು ಕ್ರೀಡಾ ಉಸ್ತುವಾರಿ ಉಸ್ತುವಾರಿಯನ್ನ ನಡೆಸಿಕೊಡುವಂತ ಕೊಲ್ಲೂರು ಶಾಲೆಯ ಪಿ ಟಿ ಸರ್ ಅಂತ ಶ್ರೀ ಸುಖೇಶ್ ಶೆಟ್ಟಿ ಸರ್, ನಿಮಗೂ ಸಹ ಧನ್ಯವಾದಗಳು ಸರ್.
ಸರಿ, ಬ್ಯಾಕ್.
ಹಾಗೆ ಒಂದು ಈ ಕೋರ್ಟ್ ತಯಾರಿ ಮಾಡ್ಲಿಕ್ಕೆ ತುಂಬಾ ಪರಿಶ್ರಮ ಪಟ್ಟಿದ್ದಾರೆ ನಮ್ಮವರಾದಂತ ಶ್ರೀ ಪ್ರಭಾಕರ್ ಸರ್.
ಮೆಸೇಜ್ ಹೋಗು, ಮೆಸೇಜ್ ಹೋಗು. ಅಲ್ಲಿ
ಸರ್ ನಿಮ್ಗೆ ತುಂಬಾ ಸಹ ಧನ್ಯವಾದಗಳು ಸರ್, ತುಂಬಾ ಪರಿಶ್ರಮ ಪಟ್ಟಿದ್ದೀರಿ.
ಸಮೀಕ್ಷೆ ಮಾಡಿ ಕಳ್ಸ, ಸಜನಿ ಕಳ್ಸ,
ಹಾಗೆ ಪ್ರಮುಖ ನಿರ್ಣಾಯಕರಾದಂತಹ ಶ್ರೀ ಉಮೇಶ್ ನಾಯ್ಕ್ ಇವರು ಜನತಾ ಕಾಲೇಜಿನವರು ಸರ್, ನಿಮಗೂ ಸಹ ಧನ್ಯವಾದಗಳು ಸರ್. ಹಾಗೆ ಉಪ ಪ್ರಾಂಶುಪಾಲರಾದಂತಹ ಶ್ರೀ ಚಿತ್ರಕರಣೆ ಮೇಡಮ್, ನಿಮಗೂ ಸಹ ಧನ್ಯವಾದಗಳು.
ಎಮ್ ಡಿ ಸರ್ ಅಂತ ಕೊಡು ಮೆಸೇಜ್ ಕಳಿಸ್ದೆ. ಏನೇ ಪೇಸ್ಟ್ ಮಾಡಿ ಕಳ್ಸ. ಅದು ಲಿಂಕ್ ಹೋಯ್ತಲ್ಲ ಕಾಣ,
ಹಾಗೆ ನಿರ್ಣಾಯಕರಾಗಿ ಬಂದಂತ
ಲಿಂಕ್ ಸ್ಟೋರಿ ಹಾಕೋಣ.
ಲಿಂಕ್ ಕ್ಲಿಕ್ ಮಾಡು ತಗೊಂಡು ಅಷ್ಟೇ
ಶ್ರೀ ಶ್ರೀ ಸುಬ್ರಹ್ಮಣ್ಯ ಬಿಜೂರು ಸ್ಕೂಲಿನವರು ಸರ್, ನಿಮಗೂ ಸಹ ಧನ್ಯವಾದಗಳು ಸರ್.
ಸಾಕ್ ಬಿಡ. ಬ್ಯಾಕ್ ಹೋಗು. ಅಲ್ಲಿ ಜಾಯ್ಲೆಟ್ ಅಂತ
ಹೋಯ್ತಾ?
ಹಾಗೆ ಅದೇ ರೀತಿ ಅಡ್ವಿನ್ ಕೋಣೆ ಶಿರೂರು ಇಲ್ಲಿಯ
ಹೋಯ್ತಾ? ಹಾ.
ಅದು ಕೆಳ ಮಾಡಿ ಜಾಯ್ಲೆಟ್ ಅಂತ ಐತೆ, ಅದಕ್ಕೆ
ಪಿ ಟಿ ಸರ್ ಆದಂತಹ ನಿರ್ಣಾಯಕರಾಗಿ ಬಂದಿರುವಂತಹ ಶ್ರೀ ನಿತ್ಯಾನಂದ ಸರ್ ಸರ್ ನಿಮಗೂ ಸಹ ಧನ್ಯವಾದಗಳು.
ಪೇಸ್ಟ್ ಮಾಡಿ
ಹಾಗೆ ಬೇರೆ ಬೇರೆ ಕಾಲೇಜಿನಿಂದ ಬಂದಂತ ಶ್ರೀ ವೀರಭದ್ರ ಸರ್ ದಾವಣಗೆರೆ ಇವರು ನಾವಂದ ಕಾಲೇಜಿನವರು, ಹಾಗೂ ನಾಗರಾಜ್ ಅಡಿಗ ಕೊಲ್ಲೂರು ಶಾಲೆ, ತಿರುಮಲ ನಾಯ್ಕ್ ಇವರೆಲ್ಲರಿಗೂ ಸಹ
ಪ್ಲೇ ಮಾಡಿ. ವಾಟ್ಸಪ್ ವಾಟ್ಸಪ್
ಆರು ಜನ ಬಂದ್ರು.
ನಿಮಗೆ ಧನ್ಯವಾದಗಳು ಸರ್.
ಯಾವ ಆರು ಜನ?
ಏಳು ಲೈಕ್ ಆಯ್ತು, ಆರು ಜನ.
ಅದೇ ರೀತಿ ಎಲ್ಲ ನಮ್ಮ ಕಾಲೇಜಿನ ಎಲ್ಲ ಬೋಧಕ ಬೋಧಕೇತರ ವರ್ಗದವರಿಗೂ ತುಂಬಾ ಧನ್ಯವಾದಗಳು.
ಯಾವ ಆರು ಜನ?
ಹಾಗೆ ಕ್ರೀಡಾಪಟುಗಳಾಗಿ ಬಂದಂತ ನಿಮ್ಗೆಲ್ಲರಿಗೂ ಧನ್ಯವಾದಗಳು ಹಾಗೂ ಶುಭಾಶಯಗಳು. ಹಾಗೆ ಇದೊಂದು ಕಾರ್ಯ ಆಗ್ಬೇಕಿದ್ರೆ ಇದರ ವಾಲಂಟಿಯರ್ಸ್ ಬೇಕಾಗ್ತದೆ, ಆ ವಾಲಂಟಿಯರ್ಸಿಗೂ ಸಹ ಧನ್ಯವಾದಗಳು.
ಎಂ ಡಿ ಸರ್ ಕಾಲ್ ಮಾಡ್ತೀನಿ, ಎಂ ಡಿ ಸರ್ ಕಾಲ್ ಮಾಡ್ತೀನಿ.
ಮತ್ತೊಮ್ಮೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂತ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ಕ್ರೀಡಾಪಟುಗಳು ಎಲ್ಲರಿಗೂ ಗುಡ್ ಲಕ್ ಅಂತ ಹೇಳ್ತಾ ಮುಗಿಸ್ತೇನೆ. ಧನ್ಯವಾದಗಳು.
ಪ್ಲೇಯರ್ಸ್ ಅಲ್ಲದೆ ಇರ್ತಿದ್ರೆ ವಿಶ್ ಮಾಡ್ತಾರೆ.
ಸರಿ, ಹಿಡ್ಕೊ. ಅದೆಂತದ ಓರಿಯಂಟೇಶನ್ ಲಾಕ್?
ಅದು ಲಾಕ್ ಇತ್ತಂದ್ರೆ ಓರಿಯಂಟೇಶನ್ ಲಾಕ್ ಎಲ್ಲ ಹೊರಗೋಗಿ ಮಾರ.
ನೇರ್ಸ್ ತೋರ್ಸ. ಲೈವ್ ಇತ್ತು, ಜಾಯ್ನ್ ಆದ್ರೆ ಹಾಗೆ ಯಾರಿಗಾರು ಸೆಂಡ್ ಮಾಡ್ಬೇಕಾ?
ಜಾಯ್ನ್ ಆಗಿ
ಜಾಯ್ನ್ ಆಗಿ ಸಿ ಎಂ
ಸಿ ಎಂ ಸರ್ ಅದೇ ಎಂತ ಬರ್ದಿತ್ತೆ ಇಲ್ಲ.
ಪ್ಲೇಯರ್ಸ್ ಎಲ್ಲ ತಕೊಂಡು ಹೋಗ್ತಾರೆ.
ಬನ್ನಿ ಬನ್ನಿ, ನಮ್ಮ ಸ್ಟಾಫ್ ಎಲ್ಲ ಬನ್ನಿ.
ಸಿಕ್ಕಲ್ಲ. ಆ ಫೋನ್ ಆನ್ ಇತ್ತು, ಆಫ್ ಮಾಡಿದೆ. ಫೋನ್ ಆಫ್ ಮಾಡಿ.
ಆಫ್ ಮಾಡುದಾ?
ಜಾಸ್ತಿ ಜನ ಕಾಣ್ತಾರೆ, ನೆಟ್ ಖಾಲಿ ಆಗ್ತದೆ.
ಬ್ಯಾಗ್ ಶೇರ್ ಮಾಡೋರಿಗೆಲ್ಲ ಮಾಡ್ತಾರ ಅವ್ರಿಗೆ.
ಶೇರ್ ಮಾಡ್ದೆಲ್ಲ ಸಾಕಿ, ನನ್ನ ಕೆಲಸ ಅಷ್ಟೇ. ಇದು ಎಷ್ಟೊತ್ತು ಲೈವ್ ಮಾಡ್ತಿದ್ದಾರೆ ಆಡೋತ್ತಿಗೆ ಕೂತು ಕೂತು ಇದೇ ಕೆಲಸ ಮಾಡ್ಬೇಕಂತ ಹೆಂಗೆ?
ಆಡತಿ ನಮ್ಗೆ ಇದೇ ಕೆಲಸ ಮತ್ತೆ.
ಅಲ್ಲೇ.
ಹಾ, ಅವನಿಗೆ ಇಲ್ಲಿ ಕಳ್ಸು. ಮಾತಾಡಕ್ಕೆ
ಮೈಲ್ ಕೊಡಿ ಮಾಡಿ.
ಗರ್ಲ್ಸ್ ಬದಿ ಬೇಡ, ಗಾಡಿ ಚಪ್ಪಲಿ ತಕೊಂಡು ನೀ ಎಂತಕ್ಕೆ ಬಂದೆ ಅಲ್ಲಿ? ಸೇಮ್ ಸರ್, ನಾನು ಚಂದ ಮಾಡಿದ್ದು ಅಂತ.
ಅವ್ರನ್ನ ತೋರ್ಸೋದಲ್ಲ ಒಂದ್ಸತಿ ಎಷ್ಟೊತ್ತಿ ತೋರ್ಸ.
ನಾಲ್ಕು ಜನ ಯಾರು ಕಾಣ ಚೆಕ್ ಮಾಡು.
ಯಾವ ನಾಲ್ಕು ಜನ ನಂಗೆ ತಗೊಂಡು ಒಳ್ಳೆ ಮಾಡಿ ಯಾರು ಕೀಲ ಬಂದ್ಬಿಡು.
ಇದು
ಯಾರಿಗೆ?
ಏನ್ ಸರ್?
ನನ್ನ ಮೊಬೈಲ್ ನಾನು ಮಾಡ್ತೀನಿ. ನಾ ಈಗ ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮ್ ಲೈವ್ ಹಾಕಿದ್ದೆ.
ನೀವು ವಿಡಿಯೋ ಕಾಲ್ ಮಾಡಿ ಅದ್ರಾಗೆ ತೋರಿಸ್ತೇನೆ.
Boys, attention. Disperse. Warm up ಮಾಡಿ.
ಇದೆಂತ ಕತೆ?
ನೀ ಗಾಲಿ ಗ್ರೌಂಡ್ ತೋರ್ಸಿ ಹೆಣ್ಮಕ್ಳನ್ನ ತೋರ್ಸು.
ಲೈವ್ ತೋರ್ಸ್ಕೊತೇನ ಮಾರಾಯ.
ಅದೇ ತೋರ್ಸಕ್ ಮ್ಯಾಚ್ ಅನ್ನ.
ಮ್ಯಾಚ್
ನಾ ವಿಡಿಯೋ ಮಾಡ್ಕಂತೆ ಮ್ಯಾಚ್, ನೀ ಲೈವ್ ತೋರ್ಸ.
Boys, be ready. First match between Byndoor and Navanda.
ಎಂತ ತೋರಿಸ್ತೀರೋ ನೀನ?
ಆ ಎಂತ?
ಇಲ್ಲ.
ಅಲ್ಲ, ಎಂತದ ಹೇಳ, ನೀ ಎಂತ ಅಂದಿಲ್ಲ?
ನಾವು ಒಬ್ಬರದ್ದೆಲ್ಲ ಇವಾಗ.
ಹಾ, ನೀವು ಜಾಯ್ನ್ ಆಗಿ.
ಆಯ್ತಾ? ಕಟ್ ಮಾಡಿ ಆನಂತರ ಮಾಡೋಣ.
ಹಾ ಸರ್.
ಬರುತ್ತಲ್ಲ ಕಡೆಗೆ.
ನಮ್ಮ ಮಕ್ಕಳು ಫುಲ್ ಬಂದ್ಬಿಟ್ರೆ ನಮ್ಮ ಮಕ್ಕಳು.
ಹಾ, ಆಮೇಲೆ ನೋಡ್ತಾರೆ ಮತ್ತೆ.